ತಂದೆ ಮಗನ್ನ ಕೂರ್ಸ್ಕೊಂಡು ಕಾರಲ್ಲಿ ಹೋಗ್ತಾ ಇದ್ರಂತೆ, ಒಂದು ಮಾರುತಿ ಕಾರು, ಅದೊಂದು ಸೆವೆಂಟಿಯಲ್ಲಿ ಹೋಗ್ತಾ ಇತ್ತಂತೆ. ಮಗ ಕುತ್ಕೊಂಡು ಆಟ ಆಡ್ತಿದ್ರೆ ಪಕ್ಕದಲ್ಲಿ ಒಂದು ಬೆನ್ಸ್ ಕಾರು ಸೈಡ್ ಹೊಡಿತಂತೆ. ಮಗ ಇಟ್ಕೊಂಡು ಅಪ್ಪ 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 ಪ್ಲೀಸ್ ಪ್ಲೀಸ್ ಆ ಕಾರನ್ನ ಸೈಡ್ ಹೊಡಿದ್ರೆ ಸೈಡ್ ಹೊಡಿಯಕ್ಕಾಗಲ್ಲ ಅಂದ್ರು. ಅಪ್ಪ ಪ್ಲೀಸ್ ಆ ಕಾರನ್ನ ಸೈಡ್ ಹೊಡಿ ಅಂದ್ರೆ ಸೈಡ್ ಹೊಡಿಯಕ್ಕಾಗಲ್ಲಪ್ಪ, ಅದು Benz car, costly car, please ಅಪ್ಪ ಏನಾದ್ರೂ ಮಾಡಿ ಸೈಡ್ ಹೊಡಿ ಅಂದ್ರೆ ಅದು ಹೊಡಿಯಕ್ಕಾಗಲ್ವೋ, ನಮ್ ಕಾರ್ ಸ್ಪೀಡೇ ಎಪ್ಪತ್ತು, ಆ ಕಾರ್ ಸ್ಪೀಡ್ ಇನ್ನೂರು, ಹೆಂಗ್ ಸೈಡ್ ಹೊಡಿದೆ ಅಂದ್ರೆ ನನ್ನ ಕೆಪಾಸಿಟಿನೂ ಎಪ್ಪತ್ತು ಪರ್ಸೆಂಟ್ ಏನಪ್ಪ, ಪಕ್ಕದ ಮನೆಯವ್ರ ಜೊತೆ ನನ್ನನ್ನು ಯಾಕೆ ಕಂಪೇರ್ ಮಾಡ್ತೀಯಾ, ನೈಂಟಿ ಏಟ್ ಪರ್ಸೆಂಟ್ ತೆಗಿ ಅಂತ ಹೇಳಿ. ನೀವಿಟ್ಟಿರೋ car B M W Benz car side ಹೊಡಿಯಕ್ ಆಗದೆ ಇದ್ದಾಗ ನಿಮ್ ಮಗನ ಕೆಪಾಸಿಟಿ ಮೀರಿ ಹೇಗೆ ಓದಕ್ ಸಾಧ್ಯ? ಪಕ್ಕದ ಮನೆ ನೈಂಟಿ ಏಟ್ ಪರ್ಸೆಂಟ್ ಬಂದ್ರೆ ಸಾಕು, ಬೇಜಾರಾಗ್ತೀವಿ, ಫೀಲ್ ಆಗ್ತೀವಿ. ನಿಮ್ ಮಕ್ಕಳ ಕೆಪಾಸಿಟಿ ಪ್ರಕಾರ ಓದ್ತಾರೆ. ಮತ್ತೆ ಎಲ್ಲಾ ಪೋಷಕರಿಗೂ ಇನ್ನೆರಡು ನಿಮಿಷದಲ್ಲಿ ಮುಗಿಸ್ತೀನಿ, ಹಸು ಆಗ್ತಿದೆ, ಸಮಯ ಇದೆ. ಎಲ್ಲ ಪೋಷಕರಿಗೂ ಒಂದು ಒಂದು ಜೀವನದ ನಿಜ ಸತ್ಯ ಹೇಳ್ತೀನಿ. ನಿಮ್ಮ ಮಕ್ಳಿಗ ಪಿ ಯು ಸಿಗೋ ಡಿಗ್ರಿಗೋ ಬಂದಿದ್ರೆ ಇಂಜಿನಿಯರ್ ಹೋಗಿರ್ತಾರೆ, ಮೆಡಿಕಲ್ ಹೋಗಿರ್ತಾರೆ, ಅವ್ರನ್ನ ಸಾಕಿದಿರ ತಾನೆ, ಕಷ್ಟಪಟ್ಟು ಅವ್ರಿಗೇನೋ ಜಮೀನೋ ಮನೆ ಮಾಡಿದಿರ ತಾನೆ, ಬಿಡಿ ಅವ್ರ ಪಾಡ್ದವ್ರನ್ನ ಬಿಟ್ಟು ಬಿಡಿ ಬಿಡಿ ಅಷ್ಟೇ. ಯಾಕೆ ಗೊತ್ತಾ ಸರ್, ನಿಮಗೊಂದು ಮಗನೋ ಮಗಳೋ ಆದಾಗ ನಿಮಗೆ ಹೆಂಗೆ ನಿಮ್ಮ ಮಗಳ ಭವಿಷ್ಯ, ನಿಮ್ಮ ಮಗನ ಭವಿಷ್ಯ, ಅವ್ರನ್ನೆಲ್ಲಿ ಓದಿಸ್ಬೇಕು, ಹೆಂಗ್ ಮದುವೆ ಮಾಡ್ಬೇಕು, ಯಾವ ಯೂನಿವರ್ಸಿಟಿಯಲ್ಲಿ ಓದಿಸ್ಬೇಕು ಅಂತ ನೀವ್ ಹೆಂಗೆ ನಿಮ್ಮ ತಂದೆ ತಾಯಿಗಿಂತ ನಿಮ್ಮ ಮಕ್ಕಳ ಬಗ್ಗೆ ಯೋಚನೆ ಮಾಡಿದ್ರು, ನಿಮ್ಮ ಮಕ್ಕಳಿಗೂ ಅವ್ರ ಮಕ್ಕಳು ಮುಖ್ಯನೇ ವಿನಃ ನೀವಲ್ಲ. ಇದನ್ನ ತಲೆಗೆ ಇಟ್ಕೊಂಡ್ಬಿಡಿ ಎಲ್ಲ ಪೋಷಕರು. ನಿಮಗ್ ಮಾತ್ರ ನಿನ್ನ ಮಗ ಮಗಳು ನಿಮಗ್ ಮುಖ್ಯ, ನಿಮ್ಮ ಅಪ್ಪ ಅಮ್ಮಗಿಂತ. ನಿಮ್ಮ ಮಕ್ಕಳಿಗೆ ನೀವೇನ್ ಸರ್ ಮುಖ್ಯ ಆಗ್ತೀರಾ, ಅವ್ರ ಮಕ್ಕಳು ಮುಖ್ಯ ಆಗ್ತಾರೆ. ಯಾಕೆ ಇದು ಗೊತ್ತಿಲ್ವಾ ಸರ್ ನಿಮ್ಗೆ? ಈಗ ಮಗಳು ಹುಟ್ಟಿದಾಗ, ಮಗ ಹುಟ್ಟಿದಾಗ ಅಪ್ಪ ಅಮ್ಮಗಿಂತ ಮಗ ಮಗಳೇ ಮುಖ್ಯ ನಮ್ಗೆ. ನಿಮ್ಮ ಮಕ್ಕಳಿಗೆ ನೀವು ಮುಖ್ಯ ಆಗ್ತೀರಾ? ಇನ್ನ ತಾಯಂದ್ರಿದ್ದೀರಾ, ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷ ಅವ್ನು ಪಾಡ್ದು ಓಡಾಡ್ಕೊಂಡಿರ್ತಾರೆ. ಸೊಸೆ ಯಾವಾಗ ತರ್ತೀಯ, ಸೊಸೆ ಯಾವಾಗ ತರ್ತೀಯ, ಅವನ್ ಪಾಡ್ದು ಅವನೇನೋ ಓಡಾಡ್ಕೊಂಡಿರ್ತಾನೆ. ಈ ತಾಯಂದ್ರು ಸೊಸೆ ಯಾವಾಗ ತರ್ತೀಯ, ಸೊಸೆ ಯಾವಾಗ ತರ್ತೀಯ ಬಲವಂತ ಮಾಡಿ ಮದುವೆ ಮಾಡ್ತಾರೆ. ಮದುವೆ ಮಾಡಿದ್ಮೇಲೆ ಹೆಂಡತಿ ಮಾತು ಕೇಳ್ತಾನೆ, ಯಾಕಕ್ಕ ಮದುವೆ ಮಾಡಿದ್ರೆ? ನೀವು ಮದುವೆ ಮಾಡಿ ಚೌಟ್ರಿಗೆ ಅಡ್ವಾನ್ಸ್ ಕೊಟ್ಟು ಮುಹೂರ್ತ ಫಿಕ್ಸ್ ಮಾಡಿ ಸಾವಿರಾರು ಜನ ಕರೆಸಿ ಊಟ ಹಾಕಿ ಮದುವೆ ಆದ್ಮೇಲೆ ಹೆಂಡತಿ ಮಾತು ಕೇಳಿದ್ರೆ ಬೇರೆಯವ್ರ ಮಾತು ಕೇಳಿದ್ರೆ ನೀವು ಬಿಡ್ತೀರಾ ಅಕ್ಕ? ಅಲ್ಲಿ ಮದುವೆ ಆದ್ಮೇಲೆ ಹೆಂಡತಿ ಮಾತು ಕೇಳಿದ್ರೆ ನಾವೆಲ್ಲ ಎಲ್ಲಿದ್ದೀವಿ, ನನಗೇನು ಅರ್ಥನೇ ಆಗ್ತಿಲ್ಲ. ಇನ್ನು ತಾಯಂದ್ರು ತುಂಬಾ ಎಮೋಷನಲ್. ಪಾಪ ಮಗ ಊಟ ಮಾಡ್ಕೊಂಡು ಬಂದಿರ್ತಾನೆ ಆಚೆ ಹೋಟ್ಲಲ್ಲೆಲ್ಲೋ, ಊಟ ಮಾಡು ಅಂದ್ರೆ ಅವತ್ತು ಊಟ ಮಾಡ್ಬಿಟ್ಟಿರ್ತಾನೆ, ನನ್ಗೇನ್ ಬೇಡ ಹೋಗಮ್ಮ ಅಂತಾನೆ. ಮಾರನೇ ದಿನ ಪಾಪ ಹಸಿವಾಗಿರುತ್ತೆ, ಅವತ್ತು ಹೆಂಡತಿ ಕೇಳ್ತಾಳೆ ಊಟ ಮಾಡ್ಬಾ ಅಂತ. ಊಟ ಇಟ್ಕೊಳ್ಳೋದು ಹೊಟ್ಟೆ ತುಂಬಾ ತಿಂತಾನೆ. ಪಕ್ಕದ ಮನೇಲಿ ಕಂಪ್ಲೇಂಟ್ ಬಾಕ್ಸ್ ಓಪನ್, ನಾನೇನ್ ವಿಷ ಇಡ್ತೀನಿ ಅವನಿಗೆ.
ಯಾಕಮ್ಮ ಇಪ್ಪತ್ತೈದು ವರ್ಷ ಸಾಕಿಲ್ವ ನೀವು? ಬಿಡಿ, ಹೆಂಡತಿ ಮಕ್ಕಳ ಜೊತೆ ಆರಾಮಾಗಿರ್ಲಿ ಅಲ್ವಾ? ಯಾಕೆ ತುಂಬ ನಾನು ನೋಡ್ತೀನಿ ಅರವತ್ತೈದು ಎಪ್ಪತ್ತು ವರ್ಷದ ಅಜ್ಜಿ ಅಂದ್ರು ಬರೀ ಕಂಪ್ಲೇಂಟ್ ಬಾಕ್ಸೆ. ಇಲ್ಲ, ಮದುವೆ ಮಾಡಬೇಡಿ ಅವನ್ನ ಹೇಳಿ, ಆರಾಮಾಗಿ ಇರ್ಬಿಡಕ್ ಹೇಳಿ ಬಿಡಿ ಅಷ್ಟೇ. ಏನ್ ಮಾಡಕ್ಕಾಗುತ್ತೆ? ನನ್ನ ತಾಯಿಂದ್ರೆ ತುಂಬಾ ಸಫರ್ ಆಗೋದು. ಕೆಲವರು ನನಗೆ ಅರ್ಜಿ ಬರ್ಕೊ, ಯಾರೋ ಒಬ್ರು ಮೊನ್ನೆ ಅರ್ಜಿ ಕೊಟ್ಟಿದ್ರು ಜನಸ್ಪಂದನೆಯಲ್ಲಿ, ನನ್ನ ಮಗ ನನ್ನ ಮಾತು ಕೇಳುತ್ತಿಲ್ಲ, ಅವನಿಗೆ ಹೇಳಿ ಅಂತ. ನಾನು ನಾನು ರೀಪ್ಲೈ ಕೊಡೋಣ ಅನ್ಕೊಂಡೆ, ನನ್ನ ಮಗನೇ ನನ್ನ ಮಾತು ಕೇಳ್ತಿಲ್ಲ, ಅವನಿಗೆ ಕೇಳಲಿ ಅಂತ ಅಲ್ವಾ? ಪ್ಲೀಸ್, ನಾನೆಲ್ಲ ಪೋಷಕರಿಗೂ ಎಲ್ಲ ರಿಕ್ವೆಸ್ಟ್ ಮಾಡೋದಿಷ್ಟೇ, ನಮ್ಮ ಚಿಕ್ಕಬಳ್ಳಾಪುರದ ಒಂದು ಭವ್ಯ ಇತಿಹಾಸ ಇದೆ ನೋಡಿ. ಎರಡು ಜ್ಞಾನ, ಎರಡು ಭಾರತ ರತ್ನ ಪ್ರಶಸ್ತಿ ಪಡೆದ ಏಕೈಕ ಜಿಲ್ಲೆ, ಮೂರು ಪದ್ಮಶ್ರೀ ಪದ್ಮವಿಭೂಷಣ. ಇನ್ಫೋಸಿಸ್ ನಾರಾಯಣಮೂರ್ತಿ ಅವ್ರಿಗೆ ಎರಡು ಬಂದಿದೆ, ಮತ್ತೆ ಇನ್ನೊಂದು ಶಿಡ್ಲಘಟ್ಟದವ್ರಿಗೆ ಬಂದಿದೆ. ಅತಿ ಹೆಚ್ಚು ರಾಷ್ಟ್ರೀಯ ಪ್ರಶಸ್ತಿಗಳು ಬಂದಿರೋ ಏಕೈಕ ಜಿಲ್ಲೆ. ನಾನಿವತ್ತು ಈ ಸಭಾಂಗಣದಲ್ಲಿ ಎದೆ ಮುಟ್ಕೊಂಡು ಹೇಳ್ತೀನಿ, ಇವತ್ತು ಈ ಕನ್ನಡ ಭವನ ಹದಿನೇಳುವರೆ ಕೋಟಿ ವೆಚ್ಚದಲ್ಲಿ ಇಂಥ ಒಂದು ಕಲ್ಪನೆ ಹುಟ್ಟಿದ್ದು ನಮ್ಮ ವೀರಪ್ಪ ಮೊಯ್ಲಿ ಸಾಹೇಬರಿಗೆ. ಅವ್ರು ನೀವು ಚಪ್ಪಾಳೆ ಹಾಕ್ಬೇಕು. ಆದ್ರೆ ಇದು ಹನ್ನೆರಡು ವರ್ಷ ಸಾಕ್ತಿದ್ದಾಗ ನಮ್ಮ ಉಸ್ತುವಾರಿ ಸಚಿವರು ಕ್ಯಾಬಿನೆಟ್ ಅಲ್ಲಿ ಇಟ್ಟು ಆರು ಕೋಟಿ ರೂಪಾಯಿ ಇಮಿಡಿಯೇಟ್ ಆಗಿ ರಿಲೀಸ್ ಮಾಡಿ ಇದನ್ನು ಕಂಪ್ಲೀಟ್ ಮಾಡಿದ್ರು. ಖಂಡಿತವಾಗಿ ನಾನು ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀನಿ ಇವತ್ತು.